ಸರಸ್ವತಿಗೆ ನಾಲ್ಕು ಕೈಗಳಿವೆ ವರದಾನ ಅಭಯದಾನ ಅಕ್ಷಯ ಪಾತ್ರೆ ಮತ್ತು ಪುಸ್ತಕ ಅಂತ ಹೇಳ್ತಾರೆ ಆದಿಶಕ್ತಿ ಸ್ವರೂಪಿಣಿ ವಾಕ್ಶಕ್ತಿ ಸ್ವರೂಪಿಣಿ ಕವಿತಾಶಕ್ತಿ ಸ್ವರೂಪಿಣಿ ದಿವ್ಯ ಶಕ್ತಿ ಸ್ವರೂಪಿಣಿ ಭವ್ಯ ಶಕ್ತಿ ಸ್ವರೂಪಿಣಿ ಅಂತ ಆಕೆಯನ್ನು ನಾವು ಆರಾಧನೆಯನ್ನು ಮಾಡ್ತೇವೆ ವಿದ್ಯೆ ಒಲಿದಿರುವುದರಿಂದ ಶಾರದೆಯ ಗಂಡ ಬ್ರಹ್ಮ ಅಂತ ಹೇಳ್ತಾ ಇದ್ದಾರೆ ಇದೇ ವೈಶಿಷ್ಟ್ಯ ಅನ್ಯೋನ್ಯತೆ ಅವರಿಬ್ಬರಲ್ಲಿ ಲಕ್ಷ್ಮಿ ಮತ್ತು ಸರಸ್ವತಿ ಚಂಚಲೆಯರು ಅಂತ ಹೇಳ್ತಾರೆ ಹಾಗಾಗಿ ಅವರನ್ನು ಹೊಂದುವುದು ಸುಲಭ ಅಂತ ಹೇಳ್ತಾ ಇದ್ದಾರೆ ಅಂತಹ ಶಾರದೆಯನ್ನು ಒಲಿಸಿಕೊಳ್ಳುವಂತಹ ಅನೇಕ ನಾಮಾವಳಿಗಳಿಂದ ಇವತ್ತಿನ ಈ ಕಾರ್ಯಕ್ರಮವನ್ನು ನಾನು ಮುಂದುವರಿಸ್ತಾ ಇದ್ದೇನೆ ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಎಂಬಂತೆ ಪುರಾಣದ ಒಳಗಿರುವಂತಹ ವಿಷಯಗಳನ್ನೆಲ್ಲ ದೇಹದೊಳಗೆ ಸಂಬಂಧಿಸುವ ಹಾಗೆ ಕಾಣ್ತೀವಿ ನಾವು ಹೇಗಪ್ಪ ಅಂದರೆ ಆಕೆ ಮಹಾಕಾಳಿಯಾಗಿ ಇಡಾನಾಡಿಯಲ್ಲಿ ಇರ್ತಾಳೆ ಆಕೆ ಆಕೆಯೇ ಮಹಾಲಕ್ಷ್ಮಿಯಾಗಿ ಪಿಂಗಳ ನಾಡಿಯಲ್ಲಿ ಇರ್ತಾಳೆ ಆಕೆಯೇ ಮಹಾ ಏಕವೀರ ಅನ್ನಿಸ್ಕೊಂಡು ಸುಷುಮ್ನ ನಾಡಿಯಲ್ಲಿ ಇರ್ತಾಳೆ ಅಂತ ಹೇಳ್ತಾರೆ ಹೀಗಾಗಿ ಆ ಮಂತ್ರಕ್ಕೂ ದೇವಿಗೂ ಯಾವ ಭೇದವೂ ಇಲ್ಲ ಅನ್ನೋದನ್ನು ನಾವು ದೇವಿ ಕಥೆಯಲ್ಲಿ ನಾವು ಕೇಳ್ತಾ ಹೋಗ್ತೇವೆ ಅದರಲ್ಲಿ ಮೂರು ಚರಿತ್ರೆಗಳಿವೆ ಒಂದನೆಯ ಚರಿತ್ರೆ ಮಹಾಕಾಳಿಗೆ ಸಂಬಂಧಿಸಿರುವುದು ಎರಡನೆಯ ಚರಿತ್ರೆ ಮಹಾಲಕ್ಷ್ಮಿಗೆ ಸಂಬಂಧಿಸಿರುವುದು ಮೂರನೆಯ ಚರಿತ್ರೆ ಮಹಾ ಸರಸ್ವತಿಗೆ ಸಂಬಂಧಿಸಿರುವುದು ಸಾವರ್ಣಿ ಮಂತ್ವರದ ಮನ್ವಂತರದಲ್ಲಿ ನಡೆದ ಕಥೆ ಇದು ಅಂತ ಹೇಳ್ತಾರೆ ಒಂದನೆಯ ಚರಿತ್ರೆಯಲ್ಲಿ ಮಧುಕೈಟ ಬರ ಸಂಹಾರ ಕಾಳಿಯಾಗಿ ತಾಮಸ ಶಕ್ತಿಯಿಂದ ಎರಡನೆಯ ಚರಿತ್ರೆ ಮಹಿಷಾಸುರನ ಸಂಹಾರ ಮಹಾಲಕ್ಷ್ಮಿಯಾಗಿ ರಜೋಗುಣದಿಂದ ಅದಾದ ಮೇಲೆ ಮೂರನೆಯ ಚರಿತ್ರೆ ಶುಂಭ ನಿಶುಂಭರ ಸಂಹಾರ ಅದು ಸರಸ್ವತಿ ಸತ್ವ ಚರಿತ್ರೆಯಲ್ಲಿ ನಡೆಯುತ್ತೆ ಅಂತ ಹೇಳ್ತಾರೆ ಇದು ದೇವಿ ಮಹಾತ್ಮೆಯಲ್ಲಿ ಬರುವಂತಹ ವಿಚಾರ ಈಗ ಆ ಮಹಾತಾಯಿಯಿಂದ ಬ್ರಹ್ಮ ವಿಷ್ಣು ಮಹೇಶ್ವರರ ಜನನ ಹೇಗಾಯಿತು ಅನ್ನೋದನ್ನು ದೇವಿ ಮಹಾತ್ಮೆ ನಮಗೆ ತಿಳಿಸಿಕೊಡುತ್ತೆ ಆ ಕಥೆಯಿಂದ ಮುಂದುವರಿಯುತ್ತೆ ಈಗ ವರದಿಯೋ ಮೂದರಿ ಶೇತಕೋಟಿಯೋ ಜನದ ಮೆರೇವ ಬ್ರಹ್ಮಾಂಡವನು అజాండవం సృష్టి సుత హి హరి కాళైదు సత్వ రజా తమరని నిపగణ పూర్ణరం స్మరణ మాత్ర ब्रह्मा हरि शिवरुगण वर सुतरनागि सुताला जो गुडतो गी தந்திரேசுத்தாரியோ காணதோ மறையோ யோகமாத்தைய சி அபரிமித்த அந்த டேத்தார் இதனை விபூதி அது ஐஸ்வர்ய ಸೃಷ್ಟಿಯ ವೈಶಿಷ್ಟ್ಯ ಅಂತ ಹೇಳ್ತಾರೆ ಬೃಹದಾಕಾರದಲ್ಲಿ ನೋಡಿದರೆ ಮಾತ್ರ ನಮಗೆ ಗೋಚರವಾಗುತ್ತೆ ಅಂತಹ ಮೂರು ಮಕ್ಕಳನ್ನು ಸತ್ವ ರಜತಮ ಮೂರು ಗುಣಗಳಿಂದ ಬ್ರಹ್ಮಹರಿ ಮತ್ತು ಶಿವರನ್ನು ಆಕೆ ಮಕ್ಕಳನ್ನಾಗಿ ಸ್ಮರಣೆ ಮಾತ್ರದಿಂದ ಪಡಿತಾಳೆ ಆ ಮಕ್ಕಳಿಗೆ ಹಾಡು ಹೇಳಿ ಜೋಗುಳವನ್ನು ಹಾಡಿ ಕೆಲವು ದಿವಸ ಆದ ಮೇಲೆ ಆ ಮಕ್ಕಳಿಗೆ ಕಾಣದಂತೆ ಮರೆಯಾಗಿ ಆ ಮಹಾತಾಯಿ ಹೊರಟೋಗ್ತಾಳೆ ಮಕ್ಕಳಿಗೆ ಆಶೀರ್ವಾದ ಮಾಡ್ತಾಳಂತೆ ಆಚಾರ ಅರಸಾಗು ನೀತಿಗೆ ಪ್ರಭುವಾಗು ಮಾತಿನಲ್ಲಿ ಚೂಡಾಮಣಿಯಾಗು ಕಂದಯ್ಯ ಜ್ಯೋತಿಯೇ ಹಾಗೂ ಜಗಕ್ಕೆಲ್ಲ ಅಂತ ಹೇಳಿ ಹಾಡು ಹೇಳದ್ಲು ಅಂತ ಹೇಳಿ ಕವಿಗಳು ಬರಿತಾ ಇದ್ದಾರೆ ವಿಧಿ ವಿಧಿ ವಿಧಿವಿಧೇಯರ ಗ್ರೇತರೆಯಂತೆ ಆಕೆನ ಹೊಗಳ್ತಾರೆ ವೇದಾರ್ಥ ಬಲ್ಲವಳು ಆಕೆ ಜ್ಞಾನಗಳ ಹೃದಯದಲ್ಲಿ ಜ್ಞಾನಿಗಳ ಹೃದಯದಲ್ಲಿ ಬುದ್ಧಿಯಾಗಿ ಸಾಧುಗಳ ಶ್ರದ್ಧೆಯಾಗಿ ಸತ್ಕುಲ ಪ್ರಸೂತರಲ್ಲಿ ಲಜ್ಜೆಯಾಗಿ ಇರುವಂತಹ ಮಹಾತಾಯಿ ಕಾಣದೆ ಇದ್ದಾಗ ಈ ಮೂವರು ತಬ್ಬಲಿಗಳಾಗ್ತಾರೆ ಆಗಳ್ ಅವರು ಮೂವರು ತಬ್ಬಲಿಗಳಾಗಿ ಇಳೆಯೊಳ್ ಮೈಗೆ ಪರಿವಿಲ್ಲದೆ ಸುತ್ತಿ ಬೆಳ್ಳಾಗುತ್ತ ಹೇಗೆ ನಮಗೆ ಇನ್ನು ಗತಿ ಎಂದು ಪರಿತಪಿಸುತ್ತ ಅಲೆದಲೆದ ಕಂಗೆಟ್ಟಿರಿ ಆಗ ಬಾನುಲಿಯೊಂದು ಪರಮ ಪುರುಷರೇ ಹೀಗೆ ನೀವು ಸುತ್ತಿದರೆ ದೇವಿ ಗೋಚರ ಮಗಳೇ ಬೇಗ ತಪಗೈರೋ ಅವಳ ಕೊಳಿ ಇಲ್ಲರಿ ಸಾಧ್ಯವಿಲ್ಲ ಎಂದು ಬಾಲೋ ಮೂರು ಜನರು ತಬ್ಬಲಿಗಳಾಗಿದ್ದಾರೆ ತಾಯಿ ಇಲ್ಲದೆ ಹಾಗಾಗಿ ಅವರು ಸುತ್ತಿ ಸುತ್ತಿ ಬೆಳ್ಳಾಗಿ ಹೋಗಿದ್ದಾರೆ ತಾಯಿ ಗರ್ಭದಿಂದ ಬಂದೊಡನೆ ಮಾತೃ ಪ್ರೇಮ ಅನ್ನೋದು ಬಂದೇ ಬರುತ್ತೆ ಹುಟ್ಟಿದ ನಾಡು ತಾಯಿ ನಾಡು ಅನ್ನಿಸ್ಕೊಳ್ಳುತ್ತೆ ಅಂತಹ ತಾಯಿಯನ್ನ ಕಳೆದುಕೊಂಡಂತಹ ಇವರು ಮೂರು ಜನರು ತುಂಬಾ ಸಂಕಟವನ್ನ ಪಡ್ತಾ ಎಲ್ಲೆಡೆ ತಿರುಗುತ್ತಾ ನಡುಗುತ್ತಾ ನಮಗೆ ಯಾರು ಗತಿಯಿಂದ ಅಲಿತಾ ಇರಬೇಕಾದ್ರೆ ಅಶರೀರವಾಣಿ ಕೇಳಿಸುತ್ತೆ ಪರಮ ಪುರುಷರೇ ಅಂತ ಹೇಳಿ ಸಂಬೋಧನೆಯನ್ನ ಮಾಡತ್ತದ್ದು ನೀವು ಹೀಗೆ ಸುತ್ತುತ್ತಾನೇ ಇದ್ರೆ ನಿಮ್ಮಮ್ಮ ನಿಮಗೆ ಸಿಕ್ಕೋಲ್ಲ ತಪಸ್ಸನ್ನ ಮಾಡಬೇಕು ಅಮ್ಮನನ್ನ ಹೊಲ್ಸ್ಕೊಳ್ಳೋದಕ್ಕೆ ಇಲ್ಲದೆ ಹೋದ್ರೆ ಖಂಡಿತ ಸಿಕ್ಕಲ್ಲ ಯಾಕೆ ಭೂಮಿಗಿಂತ ತಾಯಿ ಹೆಚ್ಚು ತೂಕದವಳಲ್ವ ತಾಯಿಗೆ ಸಮಾನವಾದ ಶಶಿರ ಶರೀರದ ಎಲ್ಲಿರಕ್ಕೆ ಸಾಧ್ಯ ಹಾಗಾಗಿ ಸಹನೆಯಿಂದ ಸಹನೆ ಎನ್ನುವುದು ಸೊಬಗು ಅಂತ ಹೇಳ್ತಾರೆ ಸಹನೆಯೇ ಜಪ ತಪ ದಾನ ಧರ್ಮ ಈ ಸಹನೆಯೇ ಶಾಶ್ವತ ಸುಖ ಕೊಡುವಂಥದ್ದು ಹಾಗಾಗಿ ಸಹನೆ ಎಲ್ಲರಿಗೂ ಹಿತಕರವಾದ್ದು ನಿಮಗೂ ಕೂಡ ನೀವು ಸಹನೆಯಿಂದ ತಪಸ್ಸನ್ನು ಮಾಡಿ ಮನಸ್ಸು ಅಧೀನದಲ್ಲಿದ್ದರೆ ಬಾಹ್ಯದಲ್ಲಿ ಭಯ ಇರೋದಿಲ್ಲ ಅಲ್ವಾ ದೇಹಾಭಿಮಾನವು ಬಂಧವು ಅಭಿಮಾನ ತ್ಯಾಗವೇ ಮುಕ್ತಿ ಹಾಗಾಗಿ ನಿಮ್ಮ ದೇಹದ ಬಗ್ಗೆ ಯೋಚನೆ ಮಾಡದೆ ಕಠಿಣಕರವಾದ ತಪಸ್ಸನ್ನು ಆಚರಿಸಿ ಅಂದಾಗ ಆ ಮುದ್ದು ಮಕ್ಕಳು ತಪ ಮಾಡಲು ಹೊರಟರು ಮುದ್ದು ಶಿವರು तपगै दु। यद्दुब अबा परे गोलिटु। गोळिटो शुद्धमनदिं तपवगैरिरलो ಮನ ಮೆಚ್ಚಿ ಮತೆಯಾಂತ ಆದವಿಯು ಎದ್ದವಳೆ ಬಗಳ ಬಳಲಿಗ ಮಕ್ಕಳೆಳೆಗೈರಿ ಪೊದ್ದಿರ್ದ ಸೀರೆ ಸೆರಗನು ಕಟಿಗೆ ಸಿಕ್ಕೆ ಸುತ ಮಕ್ಕಳೆಡೆದೈರಿ ಮುದ್ದು ಮೊಗದಲ್ಲಿ ಬೆವರ ಮುತ್ತುಗಳು ಸುರಿದಿರಲು ನಿರಿ ಬಿಡಿಯುತ್ತಾ ಓಡೋಡಿ ಸೀರೆ ತೆರಗನು ಕಟಿಗೆ ಸುತಾ ಬಂದಳು ವಿಶ್ವದ ಯಾತ್ರೆಯಲ್ಲಿ ಮುಗುಳ್ನಗೆಯ ಯಾತ್ರೆ ಅಂದರೆ ಮಗು ಅಂತ ಹೇಳ್ತಾರೆ ಮಗು ಅಂದರೆ ಕೈಗೆ ಸಿಗುವ ಘನೀಕರಿಸಿದ ದೈವಿಕತೆ ಅಂತ ಹೇಳ್ತಾರೆ ಅಂತಹ ಮಕ್ಕಳನ್ನು ಬಿಟ್ಟು ಹೋದ ತಾಯಿಯ ಮನಸ್ಸು ಸುಮ್ಮನಿರೋದಕ್ಕೆ ಸಾಧ್ಯವೇ ಅವರ ಪರಿಶುದ್ಧವಾದ ತಪಸ್ಸಿಗೆ ಮೆಚ್ಚಿ ಮಮತೆಯಿಂದ ಓಡೋಡಿ ಬರ್ತಾಳಂತೆ ಸೆರಗನ್ನು ಕಟ್ಟಿಕೊಂಡು ಬೇಗ ಬೇಗ ಬರ್ತಾಳೆ ಇದ್ದಾಳೆ ಮುದ್ದು ಮಕ್ಕಳ ಆ ಬೆವರನ್ನ ತನ್ನ ಸೆರೆಗೆ ನಿಂದ ಒರೆಸಬೇಕು ಅಂತ ಏನಾದ್ರು ಬರ್ತಾ ಇದ್ದಾಳೋ ಅನ್ನುವ ಹಾಗೆ ಓಡಿ ಬಂದಳು ಮಕ್ಕಳ ಬಳಿಗೆ ಫಲಗಳಿಗೆ ಅವರು ಅವರೂ ಸಾಯ ಪದ ಪದ್ಮದಲ್ಲಿ ನಲವಂತು ಪೊರಳಿರೋ ಮೋರಳಿದವರು ಎಚ್ಚತ್ತು ಮೇಲೆದ್ದು ನಿಲುತಾಗ ಜೆಗದಂಬೆಯಂ ಹರುಶ ಪುಳಕಿ ತರಾಗಿ ನೋಡುತ್ತ ಭಯಭಕುತಿಯಂ ನೋಡುತ್ತ जलजमुखि महामाये जय नमो शाम्भविे जलजाक्षी भगवति जय जयतु मङ्गलय पोरे पोरयन्तु भक्तिम् ನೋಡಿ ರೋಮಾಂಚಿತರಾದಂತಹ ಮೂರು ಮಕ್ಕಳು ತಾಯಿಗೆ ನಮಸ್ಕಾರವನ್ನು ಮಾಡ್ತಾರೆ ಸಂತೋಷದಿಂದ ಪುಳಕಿತರಾದಂತಹ ಅವರು ಪುನಃ ಪುನಃ ಆಕೆಯನ್ನ ಅನೇಕ ನಾಮಾವಳಿಗಳಿಂದ ಹೊಗಳುತ್ತಾರೆ ಮಾತೃಭ್ಯೋ ನಮಃ ಅಂತ ನಮ್ಮಲ್ಲಿ ಉಪನಿಷತ್ತು ಪ್ರಪ್ರಥಮವಾಗಿ ತಾಯಿಗೆ ಸ್ಥಾನ ಕೊಟ್ಟಿರುವುದು ತಾಯಿನಿ ಬಂದಂದು ರೋಮ ರೋಮವೂ ಜೇನಿನ ಹನಿ ರೋಮ ರೋಮವೂ ದೀಪದ ಕುಡಿ ರೋಮ ರೋಮವು ಆನಂದದ ಅಂಕುರ ಅಂತ ಹೇಳ್ತಾರೆ ಹಾಗೆ ಅಂತಹ ಶ್ರೇಷ್ಠಳಾದಂತಹ ತಾಯಿಯನ್ನು ನೋಡಿ ಪರಮಾನಂದದಿಂದ ಅವಳನ್ನು ಪುನಃ ಪುನಃ ಅಡಿಯಿಂದ ಮುಡಿಯವರೆಗೆ ನೋಡ್ತಾ ಸುತಿಸ್ತಾ ಆನಂದ ಪರವಶರಾಗಿ ಮಕ್ಕಳು ಮೂರು ಜನರು ಕೂಡ ತಾಯಿಯ ಸೆರಗನ್ನು ಹಿಡಿದು ನಿಲ್ತಾರೆ ಬಳಲುತ್ತ ತತ್ತು ಬೆಂಡಾಗಿ ಹೋಗಿ ಹಿರೇ ಮಕ್ಕಳಿರ ಸಹನೆಯು ನಿಮಗಿಷ್ಟ ಬಂದ ವರಗಳ ಬೇಡಿ ವಿಹಿತವೂ ವಿಹಿತವೆನ ಸಲಿಸುವ ಸಂಶಯದೊಳ್ ಆಳದಿರಿ ಎಂದು ದೇವಿಯು ನುಡಿಯಲು ಮಹಜಿಶುಗಳು ಅವರು ಮೂವರು ದೇವಿಯ ಪದಾಂಬುಜಕೆ ಬಹು ಬಹುಭಕ್ತಿ ತಮ್ಮ ಶಿರವಿರಿಸಿ ಕೈಗಳ ಮುಗಿದೋ பாய் சித்த நீனுல் பிதிர்ப்பே யமகே யமகே யாவ வரவு